ನಿನ್ನೆ ನೈಟಿಂದ ವಾಮಿಟ್ ಸ್ಟಾರ್ಟ್ ಆಯ್ತು ಆಕಿಗೆ ಮಮತಾಗ. ಪ್ರೆಗ್ನೆಂಟ್ ಅದಲ್ಲ ಅಂತೇಳಿ ಕಾಲು ಉಚ್ಕೊಳಕತ್ತಾಳ.
ನೋಡ್ರಿ, ಇಲ್ಲಿ ಸೇಪೆಕಾಯಿ ಆಗತ್ತಂತ ಅರ್ಯಾಕತ್ತಾನ.
ಬರೀ ಇವತ್ತು ಬೆಳತನ ಬರೀ ವಾಮಿಟ್ ಮಾಡೋದಾಗೈತೆ ಆಕಿ, ನಿದ್ದಿನೇ ಮಾಡಿಲ್ಲ ಸರಿಗೆ.
ನೀರು, ಮಳೆ, ಫುಲ್ ಮಳೆ ಈ ಕಡೆ. ಬಿರಿಯಾನಿ ನೋಡ್ರಿ ಹೆಂಗಾಗೈತಿ.
ನೆಕ್ಸ್ಟ್ ಪಾಪ ಆಗುತ್ತಲ್ಲ, ಸಾನಿ ಮೇಲೆ ಪ್ರೀತಿ ಕಮ್ಮಿ ಕಮ್ಮಿ ಆಗುತ್ತಾನ ಇಲ್ಲಕ್ಕ ಅಂತ ಕಮೆಂಟ್ ಹಾಕ್ಯಾರ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚಂದದಿರ ಅಂತ ಲಾಗ್ನ ಸ್ಟಾರ್ಟ್ ಮಾಡಕತ್ತೀವಿ. Welcome back to Khiladi Jodi YouTube channel.
Kill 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 Kiladi.
So ಇವತ್ತು ಏನಪ್ಪ ಅಂತಂದ್ರೆ, ನೈಟ್ಲಿಂದ ಮಮತಾ ಜೀವ ತಿಂದ್ಬಿಟ್ಟಾಳಂದು. ನಿನ್ನೆ ನೈಟಿಂದ ವಾಮಿಟ್ ಸ್ಟಾರ್ಟ್ ಆಯ್ತು ಆಕಿಗೆ ಮಮತಾಗ. ಇವಾಗ ಒಂದು ವಿಡಿಯೋ ಹಾಕಿ ನೋಡ್ಕೊಂಬರ್ರಿ, ಏನು ಮಾಡಾಕತ್ತಿಲ್ಲ. ಅವಾಗ ಒಂದು ವಿಡಿಯೋ ಮಾಡ್ಕೊಂಡು ಆಕಿ ವಾಮಿಟ್ ಮಾಡೋದು ನೋಡ್ಕೊಂಬರ್ರಿ. ವಾಮಿಟ್ ಜಾಸ್ತಿ ಆಗ್ಬಿಟ್ಟೈತೆ ಆಕಿಗೆ. ಒಂದು ಸ್ಮೆಲ್ ಕಂಡ್ರೂ ಆಗಲಾಗೈತೆ ಆಕಿಗೆ ಒಟ್ಟ. ಫಸ್ಟಿಗೆ ಸಾನಿ ಪ್ರೆಗ್ನೆಂಟ್ ಇದ್ದಾಗ ಕೂಡ ಹಿಂಗೆ ಮಾಡ್ತಿದ್ಲು, ಇವಾಗ ಕೂಡ ಹಂಗೆ ಮಾಡಕತ್ತಾಳ. ಏನಾಗಿದೆ ಅಂತ ಆಕಿನ ಕೇಳಂಬ್ರಿ. What is your problem?
Smell ಬರಕತ್ತೈತಿ.
ಏನು ಸ್ಮೆಲ್ ಆಗಲಾಗೈತಿ? ಎಲ್ಲ ಸ್ಮೆಲ್ ವಾಮಿಟ್ ಬರುತ್ತೆ ನಿನಗೆ.
ಬಟ್ಟಿ ಸ್ಮೆಲ್ಲು, ಮನುಷ್ಯರ ಸ್ಮೆಲ್ಲು, ಏನು ಸ್ಮೆಲ್ ಆಗಲಾಗೈತಿ.
ವಾಮಿಟ್ ಬಂದ್ಬಿಡುತ್ತೆ ನಂಗೆ. ಊಟ ಮಾಡೋಕೆ ಹೋದ್ರೆ ಊಟ ಸ್ಮೆಲ್ಲನ ಆಗಲಾಗೈತಿ. ಪ್ರೆಗ್ನೆಂಟ್ ಫಸ್ಟಿಗೆ ನಿನಗೆ ಗೊತ್ತೈತಲ್ಲ,
ಗೊತ್ತೈತಿ, ಆದ್ರೆ ಇದಕ್ಕೆ ಹಂಗೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ಎರಡನೇದಕ್ಕೆ ಹಂಗಾಗಲ್ಲ ಅಂದ್ಕಂದೆ ಅಲ್ಲ.
ಸಾನ್ವಿದಕ್ಕೆ ಹೆಂಗಾಗಿತ್ತ ಸೇಮ್ ಹಂಗೆ.
ಮತ್ತೆ
ನನಗೆ ನಿದ್ದೆ ಇಲ್ಲ, ಏನಿಲ್ಲ.
ಏನು
ನಿದ್ದೆ.
ನಿದ್ದೆ? ಬರೀ ಇವತ್ತು ಬೆಳತನ ಬರೀ ವಾಮಿಟ್ ಮಾಡೋದಾಗೈತೆ ಆಕಿ, ನಿದ್ದಿನೇ ಮಾಡಿಲ್ಲ ಸರಿಗೆ.
ಹ್ಞೂ.
ಬರ್ರಿ ಹೋಮ್ರಿ, ಸಾನಿನ ಇರೋನವ್ರ ಮನೆಗೆ ಬಿಟ್ಟು ಬಂದೀವಿ, ಇವಾಗ ಹೋಗ್ಬೇಕು.
ಇಲ್ಲಿದ್ಲ ಅಂದ್ರೆ ನನಗೆ ಇನ್ನೂ ಸ್ವಲ್ಪ ಜೀವ ತಿಂದು ಬಿಡ್ತಿದ್ಲ ಅಕ್ಕಿ ಇದ್ರೆ.
ಗಾಯ್ಸ್, ಮಮತಾಗ ವಾಮಿಟ್ ಸ್ಟಾರ್ಟ್ ಆಗೈತಿ ನೋಡ್ರಿ. ಮಮತಾ ವಾಮಿಟ್ ಮಾಡಕ್ಕೆ ಏನಕೈತಾಳ, ವಾಮಿಟ್ ಸ್ಟಾರ್ಟ್ ಆಗ್ಬಿಟ್ಟೈತೆ ಮಮತಾಗ. ಅವಾಗ ಅಲ್ಲಿ ನೋಡ್ರಿ, ಇಲ್ಲಿ ನೋಡ, ಅಲ್ಲ ವಾಮಿಟ್ ಬರುತ್ತಂತೇಳಿ ಮಕ್ಕಕ್ಕೆ ಬಟ್ಟೆ ಕಟ್ಟಿ ಅಂದಲ್ಲ ನೋಡ್ರಿ ಮಮತಾ. ಎದಕ್ಕೆ ಎದಕ್ಕೆ ಕಟ್ಟಿ ಅಂದ ಹೇಳು?
ವಾಮಿಟ್ ಬರುತ್ತೆ.
ವಾಮಿಟ್ ಬಂದ್ರೆ ಹಂಗ ಅದ್ನ ವಾಮಿಟ್ ಬಂದ್ರೆ ತೆಗೆದು ಮಾಡ್ತೆ.
ಹಂಗಲ್ಲ, ಸ್ಮೆಲ್.
ಸ್ಮೆಲ್?
ಸ್ಮೆಲ್ ಬರುತ್ತಂತ.
ಯಾವ ಸ್ಮೆಲ್ ಬರುತ್ತೆ? ಎದ್ರದ್ದು?
ಬಟ್ಟೆದು.
ಹಾಂ?
ಬಟ್ಟಿ.
ಬಟ್ಟೆ ಸ್ಮೆಲ್ ಬಂದ್ರೆ ವಾಮಿಟ್ ಬರುತ್ತೆ. ಈ ಬಟ್ಟೆ ಒಗಿತಲ್ಲ, ಸೋಪು ಸ್ಮೆಲ್ ಬಂದ್ರೆ ವಾಮಿಟ್ ಬರುತ್ತೆ. ಎಲ್ಲ ಸ್ಮೆಲ್ ಬಂದ್ರೂ ವಾಮಿಟ್ ಬರುತ್ತೆ ನಿನಗೆ. ಅದಕ್ಕೆ ಬಟ್ಟೆ ಕಟ್ಟಿಕೊಂಬಿಟ್ರೆ ಯಾವ ಸ್ಮೆಲ್ ಬರಲ್ಲ ಅಂತ ಪ್ಲ್ಯಾನ್ ನೋಡ್ರಿ. ಏನು ಮಾಡಕ್ಕೆ ಮಮತಾನ್ ಪ್ಲ್ಯಾನ್ ಯಾರು ಮಾಡ್ತೀರಿ ನೋಡ್ರಿ, ಯಾವ ಥರ ಎಷ್ಟು ನೋಡ್ರಿ ಟೆಕ್ನಾಲಜಿ. ಹಾಂ, ಎಷ್ಟೊತ್ತು ಕಟ್ಟಿ ಅಂತ ಹಿಂಗೆ?
ಕೆಲಸ ಮುಗೀತು.
ಆಮೇಲೆ ಬಿಸ್ತೇನ? ಅಯ್ಯೋ ಕತೆ. ಸೊ ಕಬ್ಬಿನಲ್ಲಿ ಕೊಡ್ಸಕ್ ಬಂದೀನಿ, ವಾಮಿಟ್ ಆಗದೈತೆ ಮಮ್ತಾಗ. ಬರ್ರಿ,
ಏನ್?
ಮಾತಾಡ ಏನಂತ.
ಏನ್ ಮಾತಾಡಿ?
ಮಾತಾಡ.
ಅದೇ ಏನಂತ?
ವಾಮಿಟ್ ಆಗದೈತಲ್ಲ, ಅದ್ರ ಬಗ್ಗೆ ಹೇಳು.
ಅದ್ರ ಬಗ್ಗೆ ಏನು? ವಾಮಿಟ್ ಆಗತ್ತೈತೆ, ಅದಕ್ಕೆ ಕಬ್ಬಿನ ಹಾಲು ಕುಡಕ್ ಬಂದೈತಿ. ಈಗ ಕಬ್ಬಿನ ಹಾಲು ಕುಡಿದು ಹೋಗಂಬರ್ರಿ.
ಎರಡು ಹಾಕಿ.
ಸೆಂಟರ್.
ಈಗ.
ನೋಡ್ರಿ, ಇಲ್ಲಿ ಸೇಪೆಕಾಯಿ ಆಗೈತೆ ಅಂತ ಅರ್ಯಾಕತ್ತಾನ.
ನಾನು ಮಧ್ಯದ ಕಿತ್ಕ.
ಎಲ್ಲಿ?
ಅಲ್ಲಿಗ ಅಲ್ಲಿ ಮಾಮ ಕೈ ಇಟ್ಟಲ್ಲ ನಡಬರ್ದು.
ಕಾಯಿ ಐತ್ಲೆ ಅದೇನು?
ಅಯ್ಯ ಅಲ್ಲ, ಐತ ಅಣ್ಣ ಅದ.
ಹ್ಮ್, ಅಲ್ಲೈತೆ ಐತಿ.
ಓ.
ಯಪ್ಪ, ನೀರು, ಮಳೆ, ಫುಲ್ ಮಳೆ ಈ ಕಡೆ ನೋಡ್ರಿ.
ಅಣ್ಣ ಐತಿಲ್ಲ.
ಹೆಂಗ್ ಕಾಣಿಸುತ್ತ? ಮಸ್ತಾಗಿ ಕಾಣಿಸುತ್ತ,
ಅಲ್ಲೊಂದು ಐತೆ ತಡಿ.
ಮಸ್ತಾಗಿ ಕಾಣಿಸುತ್ತ.
ಹ್ಞೂ, ಒಂದು ಲೆಕ್ಕದಾಗ ಐತಿ.
ಕಾಯ್ ಅಣ್ಣ ಐತೆ. ಆಗಳ ಚಿನ್ನಿ ತಗೊಬಂದಿದ್ ಸೈ ಮಸ್ತ್ ಇತ್ತವು.
ನಾನೇ ಅರ್ದಿದ್ದೆ ನೋಡ ಅದು ಇರ್ಬಂದ್ರ ಇರ್ಬ ಮುಕ್ರಿ.
ಹ್ಞೂ.
ಇವತ್ತು ಬಿರಿಯಾನಿ ನಮ್ಮ ಮನ್ಯಾಗ. ಬಿರಿಯಾನಿ ನೋಡ್ರಿ ಹೆಂಗಾಗೈತಿ, ದಮ್ ಬಿರಿಯಾನಿ ಟೇಸ್ಟ್.
ಬಾಸ್ಮತಿ ಅಕ್ಕಿ.
ಬಾಸ್ಮತಿ ಅಕ್ಕಿ ಇದ್ದದ. ಬಾರಿ ಉಣ್ ಬಾ, ಟೇಸ್ಟ್ ಮಾಡಿ ಬಾ, ಈ ಕಡೆ ಬಾ. ನೋಡ್ರಿ, ಈಗ ಬಿರಿಯಾನಿ ಹೆಂಗೈತಿ ಅಂತ ಹೇಳ್ತಾನೆ ಕೃಷ್ಣ. ನಾನು ಇದರದ್ದು ರೆಸಿಪಿ ಹೇಳ್ಬೇಕು ಅನ್ಕಂಡೆ, ಹೇಳೋದಾಗಲಿಲ್ಲ. ಬೇಕಂದ್ರೆ ಕಮೆಂಟ್ ಹಾಕ್ರಿ ಅಂತ ನೋಡ್ಗ. ನಾನು ಇನ್ನೊಂದು ಏನಂದ್ರೆ, ನನಗೆ ವಾಮಿಟ್ ಜಾಸ್ತಿ ಆಗೇಶಿಂದ ನನಗೇನು ಊಟನೇ ಹೋಗಲ್ಲಾಗೈತಿ. ನಾನು ಮಾಡಿದ್ದು ನನಗೆ ತಿನ್ನಂಗೆ ಆಗವಲ್ದು. ಕೃಷ್ಣ ಮಾಡಿಕೊಡ್ತಾನೆ ಏನಂದ್ರೆ ಅವನಿಗಂತೂ ಅಡುಗೆನೇ ಬರಲ್ಲ.
ಅಡಿಗೆ ಬಂದ್ರೆ ಮಾಡಕ್ಕೆ ಬರುತ್ತಾ? ಅಡಿಗೆ ಬಂದಿಲ್ಲ ಅಂದ್ರೆ ಏನು ಮಾಡ್ಬೇಕು ಹೇಳು?
ಹ್ಞೂ. ನಾನು
ಓಕೆ, ಬಿರಿಯಾನಿ ಟೇಸ್ಟ್ ಹೇಳಮ್ರಿ. ಬಾಸ್ಮತಿ ಅಕ್ಕಿಯಿಂದ ಮಾಡ್ಯಾಳ. ಬಾಸ್ಮತಿ ಅಕ್ಕಿಯಿಂದ ಮಾಡಿಲ್ಲ ಆಕಿ, ಇವತ್ತು ಮಾಡ್ಯಾಳ.
ಫಸ್ಟ್ ಟೈಮ್.
ನಿಮ್ಗೆ ಯಾರಿಗಾದ್ರೂ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡ್ರು, ಮಾಡ್ತಾಳೆ.
ಫುಲ್ಲು ಉದುರು ಉದುರ್ಗ, ಫುಲ್ಲು ಉದುರು ಉದುರು ಆಗ್ಬಿಟ್ಟೈತಿ.
ಫಸ್ಟ್ ಟೈಮ್ ಮಾಡಿ ನಾನು ಬಾಸ್ಮತಿ ಅಕ್ಕಿಯಿಂದ.
ಬಾಯಾಗ ಅನ್ನ ಇಟ್ಕೊಂಡ್ರೆ ಅವು ಹೂವು ಹೂವು ಇದ್ದಂಗೆ ಅದಾವ.
ಖರೆ ಚಂದ ಐತೆ.
ಬೆಂಕಿ ಆಗೈತಿ, ಸೂಪರ್.
ಅದ್ರ ಜೊತೆ ಮೊಸರು ಬಜ್ಜಿ.
ಟೇಸ್ಟ್ ಭಾರಿ ಆಗೈತಿ. ಈ ಥರ ಅವತ್ತು ಆಗಿದ್ದಿಲ್ಲಲ್ಲಪ್ಪಿ?
ಅವತ್ತು ಬೇರೆ ಥರ ಮಾಡಿದ್ನೆ ನಾನು, ಇದು ಬೇರೆ.
ಅಂದ್ರೆ ಬಾಸ್ಮತಿ ಅಕ್ಕಿ ಅಲ್ಲ ಅದು.
ಬಾಸ್ಮತಿ ಅಕ್ಕಿ ಅಲ್ಲ, ಮತ್ತು ರೆಸಿಪಿನೂ ಬೇರೆ ಇತ್ತು, ಇದು ಬೇರೆ ರೆಸಿಪಿ.
ಹ್ಞೂ ಹ್ಞೂ ಹೌದಾ?
ನಾನು ಡಿಫ್ರೆಂಟಾಗಿ ನೋಡೋಣ ಅಂತ ಟ್ರೈ ಮಾಡಿದೆ.
ಟೇಸ್ಟ್ ಮಾತ್ರ ಬೆಂಕಿ ಐತಿ. ನಿಮ್ಗೆ ಯಾರಾದ್ರೂ ಬೇಕಂದ್ರೆ ಬಿರಿಯಾನಿ ಅಂತ ಕಮೆಂಟ್ ಹಾಕ್ರೆ ಮಾಡ್ತಾಳೆ ನೆಕ್ಸ್ಟ್.
ನೆಕ್ಸ್ಟ್ ಬೇಕಂದ್ರೆ ನಾನು ರೆಸಿಪಿ ಹೇಳ್ತೀನಿ. ಹಾಂ, ನೀ ಮಾತಾಡ್ತೀಯ, ಆಕಿ ಮಾತಾಡ್ತಾವ ನೋಡ್ರಿ. ಏನು ಮಾತಾಡ್ತೀಯಮ್ಮ? ಅಯ್ಯಯ್ಯ, ನಾಚ್ಕೊಳ್ಳೋದು ನೋಡ್ರಿ ಅಪ್ಪಿ, ನಾಚ್ಕೊತಾಳಕಿ. ಭಾಳ ಅಂದ್ರೆ ಭಾಳ ಕಲ್ತು ಬಿಟ್ಟಾಳ ನಮ್ಮ ಸಾನ್ವಿ ಇವಾಗ. ಮಮ್ಮ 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 ಅಂತ ಕರೀತಾಳಕಿ ನೋಡ್ರಿ. ಆಕಿನ ಬಂದು ಪಪ್ಪಿ ಕೊಡ್ತಾಳ. ಭಾಳ ಹುಷಾರಾಗೈತಿ ನನ್ನ ಮಗಳು. ಮತ್ತು ಇನ್ನೊಂದು ಏನಂದ್ರೆ ನನಗೆ ಯಾವುದು ಸ್ಮೆಲ್ ಆಗಲ್ಲಾಗೈತಿ. ಸರಿ, ಈಗ ಸದ್ಯಕ್ಕೆ ಊಟ ಮಾಡಮ್ರಿ. ಊಟ ಮಾಡಿದ್ಮೇಲೆ ಸಿಗಂಬರ್ರಿ.
ನೋಡ್ರಿ, ಮಮತಾ ಪ್ರೆಗ್ನೆಂಟ್ ಅದಲ್ಲ ಅಂತೇಳಿ ನನ್ನ ಕೂಟ ಕಾಲು ಒದ್ಸಿನಕತ್ತಳಗ.
ಇನ್ನ ಈಗ ಗೊತ್ತಾಗ್ತೈತಿ ಎಷ್ಟು ಸಲ.
ಅಲ್ಲ, ಪ್ರೆಗ್ನೆಂಟ್ ಅದೇ ಅಂತೇಳಿ ಇವಾಗಲಿಂದ ಸ್ಟಾರ್ಟ್ ಮಾಡ್ಯಾಳ ನೋಡ್ರಿ, ಕಾಲು ಒತ್ತಿರಿ ಕಾಲು ಬೇನೆ ಆಗ್ಯಾವ ಅಂತೇಳಿ. ಹಾಂ.
ಅದೇ.
ಎಷ್ಟು ದಿನ ಆತು ನಮ್ಮ ಕೈ ಕಾಲು ಒತ್ಸಿನಕಂತ? ಒಂದು ದಿವಸನೂ ಒತ್ತೆ ನನಗೆ?
ಯವ್ವ.
ಬರೀ ಹಿಂಗೆ ನಾನು ಇಷ್ಟು ಈಗ ಗಾಲು ನಾನು ಗಟ್ಟಿಗೆ ಒತ್ತದ್ನ, ಆಕೈತಲ್ಲ ಹಿಂಗೆ ಹಿಂಗೆ ಎರಡು ಮುಟ್ಲಾ ಬೇಡಮ್ಮಂಗೆ ಮುಟ್ಟಿ ಹೋಗ್ಬಿಡ್ತಾಳೆ.
ನಿನ್ನ ಕಾಲೇನು?
ನೋಡ್ರಿ, ಕಾಲು ಒತ್ತಬೇಕಂತ ಈಕಿದ, ನಂದು ಮಾತ್ರ ಕಾಲು ಒತ್ತಲ್ಲ. ಪ್ರೆಗ್ನೆಂಟ್ ಅದಲ್ಲ ಅಂತೇಳಿ ಕಾಲು ಒತ್ಸ್ಕೊಳಕತ್ತಾಳ. ಏ, ನಿಂದೇನ? ಏನು ಹಂಗೆ ನೋಡ್ತೀವಿ?
ಈಗ ಹೊಡಿಮ್ ಹೊಡಿಯಮ್ ಗಪ್. ಪಪ್ಪ ನಾ ಹೊಡಿತೀನಿ ಗಪ್, ನಾ ಹೊಡಿತೀನಿ ತಗೋ. ನಿನ್ ಬ್ಯಾಗ್ ತಗೋ ಇಡಿ.
ಇಷ್ಟು ದಿನ ಲಾಗ್ ಯಾಕೆ ಬಿಟ್ಟಿಲ್ಲ?
ಲಾಗ್ ಯಾಕೆ ಬಿಟ್ಟಿಲ್ಲ ಅಂದ್ರೆ ನನಗೆ ವಾಮಿಟು ಏನೋ ನನಗೇನು ಮಾಡೋಕೆ ಮನಸ್ಸಿರಲಿಲ್ಲ.
ಹಾಂ.
ಒಂಥರ ಕಿರಿಕಿರಿ ಕಿರಿ ಆದಂಗೆ ಆಗಿತ್ತು.
ಏನಾಗತೈತಿ ಇವಾಗ? ಎಷ್ಟು ತಿಂಗಳಿಗೆ ಎಷ್ಟು ಏನಾಗತೈತಿ ನಿನಗೆ?
ಇವಾಗ ಎಷ್ಟು ತಿಂಗಳಿಗೆ ಏನಾಗಕತ್ತೈತೆ ಅಂದ್ರೆ ನನಗೆ ವಾಮಿಟ್ ಸ್ಟಾರ್ಟ್ ಆಗೈತಿ.
ಏ ಸಾನಾ,
ಅದರಿಂದ ನನಗೆ ಏನು ಮಾಡಂಗೆ ಅನ್ಸೋವಲ್ದು.
ವಾಮಿಟ್ ಸ್ಟಾರ್ಟ್ ಆಗೈತಿ ನಿನಗೆ. ನಿನ್ನೆ ನಿನ್ನೆ ಮೊನ್ನೆ ವಾಮಿಟ್ ಸ್ಟಾರ್ಟ್ ಆಗಿದ್ರೆ ನೈಟ್ ಎಲ್ಲ ವಾಮಿಟ್ ಮಾಡಿದೆ.
ಏನು? ಮೊನ್ನೆ ಅದು ಅವತ್ತು.
ವಾಮಿಟ್ ಹಾಕದೈತಿ, ಏನೇನು ಸ್ಮೆಲ್ ಕಂಡ್ರೆ ಆಗವಲ್ದು.
ನನಗೆ ಬಟ್ಟೆ ಸ್ಮೆಲ್, ಅಡುಗೆ ಸ್ಮೆಲ್ ಮತ್ತು ಮನುಷ್ಯರ ಸ್ಮೆಲ್, ಏನು ಸ್ಮೆಲ್ ಕಂಡ್ರೆ ಆಗಲ್ಲಾಗೈತಿ.
ನಂಗೆ ಆ ಸ್ಮೆಲ್ಲೆಲ್ಲ ಬಂದ್ರೆ ಹಂಗೆ ಒಂಥರ ಇದು ಹಿಂಸೆ ಥರ ಆಗಿಬಿಡುತ್ತೆ.
ಹ್ಞೂ ಸಾನಿ ಪ್ರೆಗ್ನೆಂಟ್ ಇದ್ದಾಗ ಹಿಂಗೆ ಆಗ್ತಿತ್ತ ಫಸ್ಟಿಗೆ?
ಸೇಮ್ ಟು ಸೇಮ್ ಹಿಂಗೆ ಆಯ್ತು.
ಹಾಂ
ಅವಾಗ ಮನುಷ್ಯರ ಸ್ಮೆಲ್ಲೇ ಆಗ್ತಾರೆ,
ಹಾಂ.
ಬಟ್ಟೆ ಸ್ಮೆಲ್, ಮನುಷ್ಯರ ಸ್ಮೆಲ್ ಏನಾಗಲ್ಲ.
ಇವಾಗ ಅಲ್ಲ, ಅವಾಗ ಕೂಡ ನಾನು ಸಾನಿ ಪ್ರೆಗ್ನೆಂಟ್ ಇದ್ದಾಗ ನಾನು ಕೂಟ ಜಗಳ ಆಡ್ತಿದ್ದೆ, ಒಟ ಅದು ಇದು ಅನ್ಕಂಡು.
ಹಾಂ,
ಇವಾಗ ಕೂಡ ನಾನು ಕೂಟ ಸೇರವಳ್ಳ ಜಗಳ ಆಡ್ತಾಳ ನನ್ನ ಕೂಟ.
ನನಗೆ ಅನ್ಸದ್ ನನಗೆ ಮಾತಾಡ್ರಿ ಅನ್ಸ್ಬಿಡ್ತು, ಯಾಕೆ ಮಾತಾಡ್ತಾನ.
ಏ ಏ ಏ ಏ ನಿಂದ ನಿಂದ ಅಡ್ಡ ಬಡ್ಡ ಬರ್ತೇನೆ ನೀನು. ಏನಪ್ಪ ನೀನು ಬರ್ತೆ? ನೀ ಬಂದು ಏನು ಮಾಡ್ತಿ?
ಲಕ ಲಕ ಲಕ.
ನೀನು ಇವಾಗ ನೆಕ್ಸ್ಟ್ ಪಾಪ ಆಗುತ್ತಲ್ಲ, ಸಾನಿ ಮೇಲೆ ಪ್ರೀತಿ ಕಮ್ಮಿ ಕಮ್ಮಿ ಆಗುತ್ತಾನ ಇಲ್ಲಕ್ಕ ಅಂತ ಕಮೆಂಟ್ ಹಾಕ್ಯಾರ.
ನನಗೆ ಹೆಂಗೆ ಕಮ್ಮಿ ಆಗುತ್ತ? ಕಮ್ಮಿ ಆಗಲ್ಲ.
ಇವಾಗ ಫಸ್ಟ್ನೇ ಮಗದ ಪ್ರೀತಿ ಫಸ್ಟಿಗೆ ಇರುತ್ತಂತ, ನೆಕ್ಸ್ಟ್ ಒಂದು ಮಗು ಆದಮೇಲೆ ಆ ಮಗು ಮೇಲೆ ಪ್ರೀತಿ ಕಮ್ಮಿ ಆಗುತ್ತಾ ಇಲ್ಲಕ್ಕ ಹೇಳಿ ಅಂತ ಹಾಕ್ಯಾರ.
ನನಗೇನು ಕಮ್ಮಿ ಆಗಲ್ಲ ನನ್ನ ಪ್ರಕಾರ. ಬೇರೆಯವ್ರಿಗೆ ಹೆಂಗೆ ಗೊತ್ತಿಲ್ಲ, ನನಗೆ ಕಮ್ಮಿ ಆಗಲ್ಲ.
ಹ್ಞೂ ಸಾನ್ವಿಗೆ ಏನೇನು ಫುಡ್ ತಿನ್ನಿಸ್ತೀರಿ ಅಂತ ಹಾಕ್ಯಾರ.
ಸಾನ್ವಿಗೆ ಸಪ್ರೇಟ್ ಅಂತ ಏನು ಫುಡ್ ಮಾಡಲ್ಲ. ನಾವೇನು ಮಾಡ್ಕೊಂತೀವಿ ಅದನ್ನೇ ಚಪಾತಿ, ರೊಟ್ಟಿ ಎಲ್ಲ. ನಾವು ಖಾರನೇ ತಿಂತಾಳಕ್ಕಿ. ಸಪ್ಪಗೆ ಅಕ್ಕಿಗಂತ ಏನು ಮಾಡಿಕೊಡಲ್ಲ ನಾವು.
ಹ್ಞೂ
ನಮ್ಮ ಜೊತೆಗೆ ಅಕ್ಕಿಗೆ ಹಂಗೆ ತಿನ್ನಿಸ್ಬಿಡ್ತೀವಿ, ತಿಂತಾಳೆ ಖಾರ ಎಲ್ಲ.
ಸಾನ್ವಿಗೆ ಏನೇನು ಪ್ರಾಡಕ್ಟ್ ಹಚ್ತೀರಿ, ಯಾವ್ಯಾವ ಕ್ರೀಮ್ ಹಚ್ತೀರಿ, ಪೌಡ್ರ್ ಹಚ್ತೀರಿ ಅಂತ ಕೇಳ್ಯಾರ.
ಪ್ರಾಡಕ್ಟ್ ಕ್ರೀಮ್ ಆಕೆಗೆ ಕ್ರೀಮು ಪ್ರಾಡಕ್ಟ್ ಅಂತಂದ್ರೆ ಅದೇ ಹಿಮಾಲಯನೇ ಯೂಸ್ ಮಾಡ್ತೀನಿ ನಾನು ಅಷ್ಟೆ.
ಇಲ್ಲೇ ಐತೆ ನೋಡ್ರಿ, ತಗೊಂಬಂದ್ರು ನೋಡ್ರಿ ಆಕೀಗ ತೋರ್ಸಕ್ಕೆ ಬಂದ್ಬಿಟ್ಟಾಳ ಆಕಿ.
ಆಕಿನ ಹಿಡ್ಕೊಂಡು
ಏನೇ ತೋರ್ಸು ಮಾಮಿ, ನೀ ಏನೇನು ಹಚ್ಚಿ ಅಂತೆ ತೋರ್ಸ, ಕೈಗೆ ಹಿಡ್ಕೊಂಡಿದ್ದಲ್ಲ ತೋರ್ಸು.
ಹಿಮಾಲಯ ಸಾಬೂನು, ಹಿಮಾಲಯ ಪೌಡ್ರು.
ಹ್ಞೂ ತಗೊಂಬಂದಳ ನೋಡ್ರಿ ಆಕೆ. ತೋರ್ಸ್ನಾ ತೋರ್ಸ್ನಪ್ಪ ಅಂತಂದಳ, ತೋರ್ಸಕತ್ತ. ನೀನು ಅದನ್ನ ಹಚ್ಚಿ ಅಂತೇನಾ? ಹಾಂ ಹಾಂ ಬಜ್ಜಿ ಬಜ್ಜಿ. ಸೊ ಹಿಮಾಲಯ ಪೌಡ್ರ ಹಚ್ತೀಯ? ಮಾತಾಡ್ ನೀನೇನ.
ಅಂದ್ರ ಎಲ್ಲಾರು ಕಮೆಂಟ್ ಹಾಕಿದ್ರಲ್ಲ, ಸಾನ್ವಿದು ಮಾಡ್ರಿ ಲಾಗು ಆಕಿನ ಬಗ್ಗೆ ಅಂತ.
ನೀ ಹೇಳೋದು ಕೇಳಿಸಲ್ಲ, ಯಾಕಂದ್ರೆ ಈಗ ಸೌಂಡ್ ಐತಲ್ಲ.
ಆಕಿನೇ ಮಾತಾಡ್ತಾಳ ಫಸ್ಟ್.
ಏ ಮಮ್ಮಿ ಮಾತಾಡೋಣ ಮಾತಾಡ. ಹಂಗಂದ್ರೆ ಏನ ಮಾತಾಡು ಅಷ್ಟೇ.
ಅದೇ ಅಕ್ಕಿನ ಲಾಗ್ ಮಾಡ್ರಿ ಅಂತ ಹೇಳಿ ಕಮೆಂಟ್ ಹಾಕಿದ್ರು ಭಾಳ ಮಂದಿ.
ಡೈಲಿ ದಿನಚರ್ಯ.
ಡೈಲಿ ರೊಟೀನ್ ಮಾಡ್ರಿ ಅಂತ.
ಹಾಂ
ಆಕಿ ಮಾಡೋದು ಒಂದೊಂದು ಅಲ್ಲ, ಆಕಿಂದ ಎಷ್ಟು ನಾವು ಫೋನ್ ಹಿಡ್ದಾಗ ಮಾತ್ರ ಸೈಲೆಂಟ್ ಆಗ್ಬಿಡ್ತಾಳ. ಫೋನ್ ಇಡ್ಲಾರ್ದಾಗ ಮನೆಯೆಲ್ಲ ಕಿತ್ತಾಕಿ ಎಲ್ಲ ಮಾಡ್ತಿರ್ತಾಳೆ ಆಕಿ.
ಇವಾಗ ಪ್ರೆಗ್ನೆನ್ಸಿ ಬಗ್ಗೆ ಭಾಳ ಕೇಳಾಕತ್ತಾರ ಜನ, ಅದ್ರ ಬಗ್ಗೆ ಹೇಳು, ಏನು ಅನ್ಸಕತ್ತೈತಿ ನಿನಗೆ? ಏನೇನು ಈ ಟೈಮ್ನಾಗ ಏನೇನು ತಿನ್ನಬೇಕು, ಏನೇನು ತಿನ್ನಬಾರ್ದು?
ಈ ಟೈಮ್ನಾಗ ಏನು ತಿನ್ಬೇಕಂತ ಅನ್ಸಲ್ಲ ನನಗೆ.
ಹಾಂ, ನಿನಗೆ ಏನು ಅನ್ಸುತ್ತೆ? ಏನು ತಿನ್ಬೇಕು ಅನ್ಸುತ್ತಾ, ಏನು ತಿನ್ನಬಾರ್ದು ಅನ್ಸುತ್ತಾ?
ಅದೇ ನನಗೆ ಊಟ ಮಾಡಬಾರ್ದು ಅನ್ಸುತ್ತೆ.
ಊಟ ಮಾಡಿಲ್ಲ ಅಂದ್ರೆ ಹೊಟ್ಟೆ ತುಂಬೋದೇನು?
ಅದೇ ಪ್ರಾಬ್ಲಮ್ ಆಗಿರೋದು.
ಊಟನ ಕಂಡ್ರೆ ಆಗವಲ್ತಾನ? ಹಾಂ.
ಊಟ ಕಂಡ್ರೆ ಆಗವಲ್ದು. ಅದೇ ವಾಮಿಟ್ ಸಲಕ್ ನನಗೇನು ಅನ್ಸವಲ್ದು. ನಾಳೆ ನಿಮ್ಗೊಂದು ಸರ್ಪ್ರೈಸ್ ಐತಿ, ಯಾರು ಮಿಸ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ನೋಡ್ರಿ ನೆಕ್ಸ್ಟ್ ಬರೋ ಲಾಗ್ ಹೆಂಗಿರುತ್ತಂತ. ಇವತ್ತು ಸ್ವಲ್ಪ ಇದಕ್ಕೆ ಹೋಗ್ಬೇಕು, ಎದಕ್ಕಂದ್ರೆ ಅಂಗಡಿಗೆ ಹೋಗ್ಬೇಕೀಗ.
ಯಾವ ಅಂಗಡಿ?
ಯಾವ ಅಂಗಡಿಗೆ? ಬಟ್ಟೆ ಅಂಗಡಿಗೆ ಹೋಗ್ಬೇಕು. ಹೆಂಗೆ ಹಂಗುರಸ್ತೀಯ?
ಬಟ್ಟೆ ಎಷ್ಟು ತಗಂತಿ? ಬಟ್ಟೆ ಎಷ್ಟು ತಗಂತಿ? ಹಂಗೆ ಲಾಗ್ನಾಗ ಹೇಳಿದಂಗೆ ಮಾಡಿ ನನಗೆ ಹೇಳ್ಬಿಟ್ಲು ನೋಡ್ರಿ ಆಕೆ. ನನಗೆ ಹೇಳೇ ಇಲ್ಲ ಆಕೆ ಬಟ್ಟೆ ತರಮ್ಮ ಅಂತಂದು. ಇದ್ರಾಗ ಹೇಳ್ಬಿಟ್ರೆ ಕರ್ಕೊಂಡು ಹೋಗ್ತಾನೆ ಬಾ ಅಂತಂದು ಆಕೆ ಪ್ಲ್ಯಾನ್ ನೋಡ್ರಿ ಹಂಗೆ.
ಪ್ಲ್ಯಾನ್ ಅಂತಲ್ಲ, ಏನಂತ?
ನನಗೆ ಹೇಳಿದೆ ನಪ್ಪೆ ಬಟ್ಟೆ ತರಕ್ಕೆ ಹೋಗಮ್ಮ ಅಂತಂದು. ಇವಾಗ ಲಾಗ್ನಾಗ ಹೇಳ್ದಂಗೆ ಮಾಡಿ ನನಗೆ ಹೇಳ್ದಂಗೆ ಅಂತಂದು ಮಾಡಿದೆ ಅಲ್ಲ. ಹಾಂ,
ಹೌದು, ಯಾಕಂದ್ರೆ ನನ್ಗೆ ಎಲ್ಲಾದರೂ ಹೋದ್ರ ಬಟ್ಟೆಗಳು ಆಯ್ಕೊಳಕ್ ಬೇಕು.
ಎಷ್ಟು ಬಟ್ಟೆ ತಗೊಂತ ನನಗೆ ಬಟ್ಟೆ ಇಲ್ಲ, ಈಕಿಗೆ ಕೊಡ್ಸೋದಾಗೈತೆ ಜೀವನ.
ನನಗೆ ಹೇಳ್ಬೇಕಂದ್ರೆ ಕೊಡ್ಸಿರೋದೇ ಎರಡು ಜೊತೆ ಬಟ್ಟೆ, ಅದಕ್ಕೆ ಎಷ್ಟು ಮಾತಾಡ್ತ ನೋಡ್ರಿ.
ಎರಡು ಜೊತೆ ಅಂತ ಅಲ್ಲಿ ಕೊಡಿಸಿದವನಿಗೆ ಗೊತ್ತಿರುತ್ತಾ.
ಅಯ್ಯೋ,
ಸೊ ಇಷ್ಟು ಹೇಳ್ತಾ ನಾಳೆನೊಂದು ನಿಮಗೆ ಬಿಗ್ ಲಾಗ್ ಬರುತ್ತಾ, ಡಿಫ್ರೆಂಟಾಗಿರುತ್ತಾ. ಸೊ ಯಾರೂ ಮಿಸ್ ಮಾಡಬೇಡ್ರಿ. ಸೊ ವಾಮಿಟ್ ಸ್ಟಾರ್ಟ್ ಆಗೈತಲ್ಲ ಮಮತಾಗ, ನೈಟೆಲ್ಲ ವಾಮಿಟ್ ಮಾಡ್ಕೊಂಡು ಒಂದು 2-3 ಸಲ ಎದ್ದು ವಾಮಿಟ್ ಮಾಡ್ಕೊಂಡಳ. ಮತ್ತು ಆಕಿಗೆ ಅಡುಗೆ ಮಾಡೋಕೆ ಆಗಲ್ಲ ಐತಿ, ಭಾರಿ ಕಷ್ಟ ಆಗತೈತಿ. ಅಡುಗೆ ಮಾಡೋಕೆ ಹೋದ್ರೆ ಸ್ಮೆಲ್ ಆಗಲ್ಲ, ಟಕ್ಕಂತ ಬಂದು ವಾಮಿಟ್ ಮಾಡ್ತಾಳೆ. ಮತ್ತು ಬಟ್ಟೆ ಒಗೆದು ಸ್ಮೆಲ್ ಕೂಡ ಆಗಲ್ಲ. ಬಟ್ಟೆ ನೋಡಿದ್ರಲ್ಲ, ಬಟ್ಟೆ ಒಗೆದ್ನಾಗ ಮಾಸ್ಕಕ್ಕೆ ಮಾಸ್ಕ್ ಕಟ್ಕೊಂಡು ಒಗೆದಾಳ. ಸ್ವಲ್ಪ ಕಷ್ಟ ಆಗತೈತೆ ಆಕಿಗೆ ಇವಾಗ. ಒಂದು ಎಷ್ಟು ತಿಂಗಳ ಮಟ್ಟ ಕಷ್ಟ ಇರುತ್ತಲ್ಲ, ಒಂದು 4 ತಿಂಗಳು 5 ತಿಂಗಳವರೆಗೂ ಹಿಂಗೆ ಆಗುತ್ತಾ. ಹೊಟ್ಟೆಗಿರೋದು ಪಾಪು ಪೇನ್ ಮಾಡೋದಾಗಲಿ, ಮತ್ತು ಆಕೆ ಕಾಲು ಬೇನೆ ಆಗಲಿ,
ಹಾಂ, ಪ್ರೆಗ್ನೆಂಟ್ ಇದ್ದಾಗ ಜಾಸ್ತಿ ಕಾಲು ಬೇನೆ.
ಕಾಲು ಬೇನೆ ಆಗೋದು ಪ್ರೆಗ್ನೆಂಟ್ ಇದ್ದಾಗ ಜಾಸ್ತಿ ಕಾಲು ಬೇನೆ ಆಗುತ್ತೆ. ಮತ್ತು ಆಕಿನ ವಾಕಿಂಗ್ ಕರ್ಕೊಂಡು ಹೋಗ್ಬೇಕು. ಹಾಂ, ನಾಳೆ ಒಂದು ಡಿಫ್ರೆಂಟಾಗಿರೋ ಲಾಗ್ ಬರುತ್ತಾ. ಸೊ ಯಾರೂ ಮಿಸ್ ಮಾಡಬೇಡಿ, ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye bye. ಈ ಲಾಗ್ನ ಇಷ್ಟು ಹೇಳ್ತಾ ಎಂಡ್ ಮಾಡ್ತಾಯಿದ್ದೀನಿ. Bye guys.